Hi friends, welcome back to my YouTube channel. ಇವತ್ತಿನ ದಿನ ಈ ವಿಡಿಯೋದಲ್ಲಿ ನಾನು ನಾಲ್ಕು ವರ್ಷದ ಮಗುಗೆ ಲಂಗ ಬ್ಲೌಸ್, ಲಂಗ ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಸೊ ಇದರಲ್ಲಿ ಬ್ಲೌಸ್ ಕಟ್ಟಿಂಗ್ ಹಾಗೆ ಸ್ಟಿಚಿಂಗ್ ವಿಡಿಯೋವನ್ನು ತೋರಿಸ್ತಿದ್ದೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಒತ್ತಿ. ನಾ ಮಾಡುವಂಥ ಎಲ್ಲ ವಿಡಿಯೋಗಳು ಮೊದಲಿಗೆ ನಿಮಗೆ ಬರುತ್ತೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಅವ್ರದ್ದು ಅಳತೆ ಬ್ಲೌಸ್ ರೆಡಿ ಇರಲಿಲ್ಲ, ಸೊ ನಾನು ಬಾಡಿ ಮೆಜರ್ಮೆಂಟಲ್ಲಿ ಕಟ್ ಮಾಡ್ತಿದ್ದೀನಿ. ಬುಕ್ಕಲ್ಲಿ ಬರೆದಿಟ್ಕೊಂಡಿದ್ದೆ, ಸೊ ತೋರಿಸಿದ್ನಲ್ವ. ಚೆಸ್ಟ್ ಬಂದು ಈ ಟ್ವೆಂಟಿ ಇಂಚ್ ಇತ್ತು. ಟ್ವೆಂಟಿದ್ರದ ಹಾಫ್ ಭಾಗ ಆದರೆ ನೋಡಿ ಎಷ್ಟಾಗುತ್ತೆ, ಫೈವ್ ಆಗುತ್ತೆ ಅಲ್ವಾ. ಫೈವ್ ಟ್ವೆಂಟಿ ಇದ್ರದ್ದು ಅರ್ಧ ಭಾಗ ಅಂದರೆ ಫೈವ್ ಇಂಚ್ ಆಗುತ್ತೆ. ಇದು ಚೆಸ್ಟ್ ಇದು ಎಷ್ಟಿದೆ, ಸೆವೆನ್ ಇದೆ, ಸೆವೆನ್ ಇದೆ. ಟ್ವೆಂಟಿದು ಅರ್ಧ ಆದರೆ ಫೈವ್ ಬರುತ್ತೆ. ಸೊ ಅದ್ರದ್ದು ಎರಡು ಭಾಗ ಆದರೆ ಸೆವೆನ್ ಫೈವ್ ಬರುತ್ತೆ. ಪ್ಲಸ್ ಟೂ ಇಂಚ್ ಆದರೆ ಸೆವೆನ್ ಬಂತು. ಇನ್ನು ಲೆಂತ್ ಬಂದು ಹದಿಮೂರು ಇಂಚಿದೆ, ಪ್ಲಸ್ ಒನ್ ಅಂದರೆ ಹದಿನಾಲ್ಕು ಇಂಚ್ ಆಯಿತು. ಸೊ ಇನ್ನು ಹದಿನಾಲ್ಕು ಇಂಚು ಲೆಂತ್ ನೋಡ್ಕೊಳ್ಳೋಣ. ಇಲ್ಲಿಗೆ ಕಟ್ ಮಾಡ್ಕೊಂಡ್ಬಿಡಿ ಪೀಸನ್ನು. ಸೊ ಒಂದು ಲೈನ್ ಹಾಕ್ಕೊಳ್ತಿದ್ದೀನಿ ನಾನು, ಲೈನ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ತಿದ್ದೀನಿ. ಸೊ ನಂತರ ಕಟಿಂಗ್ ಆದ ನಂತರ ಇನ್ನು ಶೋಲ್ಡರ್ ಹಾಗೆ ನೆಕ್ ವಿಡ್ತ್ ತೆಕ್ಕೊಳ್ಬೇಕಲ್ವ. ನೆಕ್ ವಿಡ್ತ್ ಬಂದು ನಾನು ಎರಡು ಇಂಚ್ ಇಟ್ಕೊಳ್ತೀನಿ. ಹಾಗೆ ಶೋಲ್ಡರ್ ಬಂದರು ಅದ್ರದ್ದು ಫುಲ್ ಅಲ್ಲಿ ಶೋಲ್ಡ್ರ್ ಬಂದು ಟೆನ್ ಇಂಚ್ ಬಂದಿತ್ತು, ಅದರ ಅರ್ಧ ಅಂದರೆ ಐದು ಇಂಚ್ ಬಂತು. ಸೊ ಆ ಐದು ಇಂಚನ್ನು ಮೊದಲು ಇಟ್ಕೊಳ್ಳೋಣ. ಐದು ಇಂಚಲ್ಲಿ ಮೂರು ಇಂಚ್ ಶೋಲ್ಡರ್ ಹಾಗೆ ಎರಡು ಇಂಚ್ ನೆಕ್ ವಿಡ್ತ್, ನೆಕ್ ವಿಡ್ತ್ ಇಟ್ಕೊಂಡು ನೋಡಿ ಫೈವ್ ಇಂಚ್ ಐತಲ್ಲ. ಸೊ ಆರ್ಮೋಲ್ ಬಂದು ನಾಲ್ಕೂವರೆ ಇಟ್ಕೊಳ್ತಿದ್ದೀನಿ. ಇದು ನಾಲ್ಕು ವರ್ಷದ ಮಕ್ಕಳಿಗೆ ಕರೆಕ್ಟ್ ಆಗುತ್ತೆ ಬ್ಲೌಸ್. ಇನ್ನು ಇದು ನೆಕ್ ನಾನು ತಗೊಳ್ಳಲ್ಲ, ಯಾಕಂದರೆ ನಾನು ಸ್ಟಿಚ್ ಮಾಡುವಾಗಲೇ ತಗೊಳ್ತೀನಿ, ಡಿಸೈನ್ ಮಾಡೋದಿದೆ. ನೀವು ಏನು ಡಿಸೈನ್ ಮಾಡಲ್ಲ ಹಾಗೆ ಹೊಲಿಯೋದಂದರೆ ಬಿಗಿನರ್ಸ್ಗಳಿಗೆ ಈ ಥರ ನೀವು ನೆಕ್ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಬೋದು. ಆದರೆ ನಾನು ಕಟ್ ಮಾಡ್ಕೋತಿಲ್ಲ. ಸೊ ನೋಡಿ ಈ ಥರ ಓಪನ್ ಮಾಡ್ಕೊಂಡ್ಬಿಡಿ. ತೋರಿಸ್ತೀನಿ ನೋಡಿ, ಈ ಥರ ರೌಂಡ್ ಇಟ್ಕೊಳ್ಳಿ ಅಥವಾ ಚೌಕ್ ಇಟ್ಕೊಳ್ಳಿ ಅಥವಾ ಈ ಥರ ಪಂಚ್ಕೊಳ್ ಟೈಪ್ ಇಟ್ಕೊಳ್ಳಿ. ಯಾವ ಥರ ಇಟ್ಕೊಳ್ತೀರ ಅದು ನಿಮ್ಮ ಇಂಟ್ರೆಸ್ಟು. ನಾನು ಇಟ್ಕೊಳ್ತಿಲ್ಲ, ಡಿಸೈನ್ ಹೊಲಿತೀನಿ. ಸೊ ನಾನು ಸ್ಟಿಚ್ ಮಾಡುವಾಗಲೇ ನೆಕ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ತೀನಿ. ಸೊ ಇನ್ನು ಬ್ಲೌಸ್ ಪೀಸ್ ಕಟ್ ಮಾಡೋಣ.
ಇದು ಈಗೊಂದು ನಾನು ಬ್ಲೌಸು ಇದ್ರದಲ್ಲಿ ಹೊಲಿದಿದ್ದೀನಿ. ಸೊ ಇನ್ನೊಂದು ಪೀಸು ಸೆರಗಿನ ಸೈಡ ಬ್ಲೌಸ್ ತೊಗೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ. ಈಗ ಒಂದು ನಾನು ಸ್ಟಿಚ್ ಮಾಡಿದ್ದೀನಿ, ಅದ್ರದ್ದು ವೀಡಿಯೋ ಹಾಕ್ಲಿಕ್ಕಾಗಿಲ್ಲ. ಸೊ ಇನ್ನೊಂದು ಬ್ಲೌಸಿಂದ ಹಾಕ್ಬೋದು ಅಂತ ಬಿಟ್ಟಿದ್ದೆ. ನೋಡಿ, ಇದನ್ನು ಈ ಥರ ಅದರದ್ದು ಬಾರ್ಡರ್ ಇರುತ್ತಲ್ವ, ಬಾರ್ಡರ್ ಬಾರ್ಡರ್ ಕರೆಕ್ಟಾಗಿ ಇಟ್ಕೊಂಡು ನಾಲ್ಕು ಫೋಲ್ಡ್ ಮಾಡ್ಕೊಳ್ಳಿ. ಅಸ್ತ ಹೇಗೆ ಆ ನಾಲ್ಕು ಫೋಲ್ಡ್ ಮಾಡಿಟ್ಕೊಂಡು ಕಟ್ ಮಾಡ್ತೀವಲ್ವ, ಸೊ ಅದೇ ತರಹನೇ ಇದನ್ನು ನಾಲ್ಕು ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಲಂಗನೂ ಸ್ಟಿಚಿಂಗ್ ಮಾಡಿದ ವೀಡಿಯೋ ಮಾಡಿದ್ದೀನಿ, ಅದನ್ನು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ, ಕಟ್ಟಿಂಗ್ ಹಾಗೆ ಸ್ಟಿಚಿಂಗ್. ಇದು ಬ್ಲೌಸ್ ಮಾತ್ರ. ಇದು ತುಂಬ ಲೆಂತ್ ಆಯಿತು ವಿಡಿಯೋ ಅಂತ ನಾನು ಅದಕ್ಕೆ ಅದನ್ನು ಹಾಕಲಿಲ್ಲ. ಸೊ ಇದು ನೋಡ್ಕೊಳ್ಳಿ, ಚಿಕ್ಕ ಮಕ್ಕಳು ಈ ಲಂಗ ದಾವಣಿ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸ್ತಾರಲ್ವ. ಸೊ ನನ್ನ ಮಗಳು ಇದ್ದಾಳೆ, ಅವಳಿಗೂ ನಾನು ಈ ಥರದ್ದು ಹೊಲಿದು ಕೊಟ್ಟರೆ ಎರಡು ದಿನ ಹಾಕ್ಕೊಳ್ತಾಳೆ, ಮೂರನೇ ದಿನಕ್ಕೆ ನಂಗೆ ಬೇಡ ಅಂತಾಳೆ. ಸೊ ನಾನು ಹಾಗಾಗಿ ಮನೆಯಲ್ಲಿ ಅಂದರೆ ಹೆಚ್ಚು ಇದನ್ನೇನು ಸ್ಟಿಚ್ ಮಾಡೋದಿಲ್ಲ, ನನಗೆ ಡ್ರೆಸ್ಸಸ್ ಹಾಗೆ ಬ್ಲೌಸನ್ನೇ ತುಂಬ. ಸೊ ಯಾವಾಗಾದರೂ ಒಂದು ಸಲ ಬೇರೆಯವ್ರದ್ದು ಬಂದಾಗ ಬಿಡೋದಿಲ್ಲ. ಸೊ ಹಾಗಾಗಿ ಸ್ಟಿಚ್ ಮಾಡ್ತಿದ್ದೀನಿ ನೋಡಿ. ಈ ಥರದ್ದು ಜೋಡಿ ಮೇಲೆ ಅಕ್ಕ ತಂಗಿ ಇಬ್ಬರಿಗೆ ಹೊಲಿಬೇಕು. ಸೊ ಒಂದು ಸೆಟ್ ರೆಡಿ ಆಗಿದೆ, ಇದು ಇನ್ನೊಂದನೇ ಸೆಟ್ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಕಟ್ಟಿಂಗ್ ಆಯಿತು, ಇನ್ನೊಂದು ಸ್ಟಿಚಿಂಗ್ ಮಾಡೋಣ ನೋಡಿ. ಈಗ ನಾನು ನೆಕ್ ಶೇಪ್ ಹಾಕ್ಕೊಳ್ತಿದ್ದೀನಿ. ನೋಡಿ, ಚೆಸ್ಟ್ ಕರೆಕ್ಟ್ ಇದೆ ಅಲ್ವಾ, ಇನ್ನೊಂದು ಸಲ ನೋಡ್ಕೊಂಡ್ಬಿಡಿ. ನೆಕ್ ಬಂದು ಮೂರು ಇಂಚು ಶೋಲ್ಡ್ರಿಗೆ ಬಿಟ್ಟು ಎರಡು ಇಂಚು ನೆಕ್ ಬಿಡ್ತು ಬರುತ್ತೆ. ಫುಲ್ ಶೋಲ್ಡ್ರ್ ಬಂದು ಟೆನ್ ಇಂಚ್ ಇತ್ತಲ್ವ, ಹತ್ತು ಇಂಚು, ಹತ್ತು ಇಂಚ್ ಅರ್ಧ ಐದು ಇಂಚ್ ಬಂದಿತ್ತು. ಸೊ ಐದು ಇಂಚಲ್ಲಿ ಮೂರು ಇಂಚು ಶೋಲ್ಡ್ರ್ ಹಾಗೆ ಎರಡು ಇಂಚು ನೆಕ್ ಬಿಡ್ತು. ಇದು ನೆಕ್ ಮುಂದೆ ಇದು ನಾಲ್ಕೂವರೆ ಇಟ್ಕೋತಿದ್ದೀನಿ, ಮುಂದಿನ ಭಾಗದ್ದು ನಾಲ್ಕೂವರೆ ಇಟ್ಕೊಂಡ್ರೆ ಅದು ನಾಲ್ಕು ಇಂಚಿಗೆ ಬರುತ್ತೆ, ಯಾಕಂದರೆ ಶೋಲ್ಡ್ರಲ್ಲಿ ಹಾಫ್ ಇಂಚ್ ಹೋಗುತ್ತಲ್ವ. ಇದು ವಿಡಿಯೋ ಆಗಲಿಲ್ಲ, ನಾನು ನೆಕ್ ಕಟ್ ಮಾಡಿಕೊಂಡು ಅದಕ್ಕೆ ಹಚ್ಚಿ ಹೊಲ್ಕೊಂಡಿದ್ದು ವಿಡಿಯೋ ಆಗ್ತಿದೆ ಅಂದ್ಕೊಂಡಿದ್ದೆ, ಸೊ ಆಗಲಿಲ್ಲ. ಇನ್ನೊಂದು ಬ್ಯಾಕ್ ಪಾರ್ಟ್ ಹೊಲಿಯೋದನ್ನು ತೋರಿಸ್ತೀನಿ ಅಲ್ವಾ, ಸೊ ಅದರಲ್ಲಿ ನೋಡ್ಕೊಳಂತ್ರೆ. ಈಗ ಒನ್ ಆ್ಯಂಡ್ ಹಾಫ್ ಇಂಚಿನಂಥದ್ದು ಒಂದು ಉದ್ದ ಪೀಸ್ ತಗೊಳ್ಳಿ. ನಿಮ್ಮದು ಸಾ ಸೀರೆ ಇರತ್ತಲ್ವ, ಅಂದರೆ ಇದು ದಡ ಸೆರಗು ಬಂದಿದ್ದು ಬ್ಲೌಸ್ ಮಾಡಿರ್ತೀರಲ್ವ, ಈ ಸೀರೆದ್ದು ಬೇರೆ ಚೇಂಜ್ ಕಲರ್ ಇರುತ್ತಲ್ವ, ಅದನ್ನು ತೊಗೊಂಡು ಈ ಥರ ಮೂರು ಫೋಲ್ಡ್ ಮಾಡಿಕೊಂಡು ಈ ಥರ ಸಣ್ಣಂಗೆ ಮಡ್ಚ್ಕೊಂಡು ಹೊಲ್ಕೊಳ್ಳಿ.
ನೋಡಿ, ಈ ಥರ ಸಣ್ಣಗೆ ಹೊಲ್ಕೊಳ್ಳಿ, ಭಾಳ ದಪ್ಪನೂ ಬೇಡ ಭಾಳ ಸಣ್ಣನೂ ಬೇಡ. ಈ ಥರದೊಂದು ಸ್ಮಾಲ್ ಬಾರ್ಡ್ರ್ ತೊಗೊಂಡು ಅಷ್ಟೇ ಒಂದೇ two and half two and half ಇಂಚಿನ ತೊಗೊಳ್ಳಿ. ಈ ಥರ ಸುತ್ತು ಕಟ್ಟು ಹೊಲ್ಕೋರಿ, ಯಾಕಂದರೆ ಎಳೆ ಬಿಡತ್ತಲ್ವ, ಸೊ ಅದಕ್ಕೆ. ಇನ್ನು ಅದನ್ನು ಅಟ್ಯಾಚ್ ಮಾಡೋಣ. ತ್ರಿಭುಜ ಶೇಪಲ್ಲಿ ಇಟ್ಟು ರೌಂಡಾಗಿ ಅದೇನು ತ್ರಿಭುಜ ಟೈಪ್ ಇರುತ್ತಲ್ವ, ಸೊ ಆ ಸುತ್ತದಕ್ಕೂ ಒಂದು ಹೊಲಿಗೆ ಹಾಕೊಂಬಿಡಿ, ಕೂತ್ಕೊಳ್ಳುತ್ತೆ. ನೋಡಿ, ಈ ಥರ ಒಂದು ಸುತ್ತು ಕಟ್ಟು ನೋಡಿಕೊಂಡು ಕರೆಕ್ಟಲ್ಲಿ ಮಿಡ್ಲು ಮೊದಲು ಪಾಯಿಂಟ್ ಹಾಕ್ಕೊಂಡು ಆಮೇಲೆ ಇದನ್ನು ಇಟ್ಟು ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಆಯಿತು. ಇನ್ನು ಒಂದು ಪಟ್ಟಿ ಕಟ್ ಮಾಡಿದ್ವಲ್ಲ, ಸೊ ಅದನ್ನು ಈ ಥರ ತ್ರಿಭುಜದ ಏನು ಅದರಿಂದ ಇದಿಟ್ಟಿದ್ದಾರಲ್ಲ ಬಾರ್ಡ್ರು ಕಟ್ ಮಾಡಿಕೊಂಡು, ಸೊ ಅದೇ ಶೇಪಿಗೆ ಇದನ್ನು ಅದ್ರ ಮೇಲೆ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಈಗ ಆಯಿತು. ಸೊ ಎರಡು ಕಡೆ ಸ್ಟಿಚ್ ಮಾಡ್ಕೊಳ್ಳಿ. ನಾನು ಒಂದು ಸೈಡ್ ಅಷ್ಟೇ ಹಾಕೋದು ತೋರಿಸಿದೆ, ಅಂದರೆ ಇನ್ನೊಂದು ಕಡೆ ಎತ್ಕೊಳ್ಳೋದಲ್ಲ, ಸೊ ಎರಡು ಸೈಡ್ ಹಾಕ್ಕೊಳ್ಳಿ. ಇನ್ನು ಈ ಚೌಕ್ ನೆಕ್ಕಿಗೆ ನೋಡಿ ಈ ಥರ ಮತ್ತೊಂದು ಟ್ರಿಪ್ ತೊಗೊಂಡು ಸ್ಟಿಚ್ ತೊಗೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಸೊ ಇನ್ನೊಂದು ಲೈನ್ ಒಂದು ಹಾಕ್ಕೊಳ್ಳಿ. ನೋಡಿ, ರೆಡಿ ಆಯಿತು, ಫ್ರಂಟ್ ರೆಡಿ ಆಯಿತು. ಫ್ರಂಟ್ ರೆಡಿ ಆಯ್ತಲ್ವ. ಸೊ ಚಿಕ್ಕ ಮಕ್ಕಳು ಬೇರೆಲ್ಲ ಡ್ರೆಸ್ ಹಾಕೋದಕ್ಕಿಂತ ಈ ಟ್ರೆಡಿಷ್ನಲ್ ಲಂಗ ಬ್ಲೌಸ್ ಇರುತ್ತಲ್ವ, ಸೊ ಇದನ್ನು ಹಾಕಿದಾಗ ತುಂಬ ಚೆನ್ನಾಗಿ ಕಾಣ್ತಾರೆ. ಸೊ ನೀವು ಸ್ಟಿಚ್ ಮಾಡೋರಾದರೆ ಇದೇ ಥರ ಸ್ಟಿಚ್ ಮಾಡ್ಕೊಳ್ಳಿ, ತುಂಬ ಈಸಿಯಾಗಿ ಹೇಳ್ತಿದ್ದೀನಿ. ಇದು ನೆಕ್ ನೋಡಿ, ನಾನು ನಿಮಗೆ ಯಾವ ಥರ ಬೇಕಾದರೂ ತೊಗೊಳ್ಬೋದು ಅಂತ ಹೇಳಿದೆ ಅಲ್ವಾ. ಸೊ ನಾನು ಫ್ರಂಟ್ ರೌಂಡ್ ಫ್ರಂಟ್ ಚೌಕ ತೊಗೊಂಡಿದ್ದೆ, ಸೊ ಬ್ಯಾಕ್ ರೌಂಡ್ ತೊಗೊಳ್ತಿದ್ದೀನಿ. ಸೊ ನೋಡಿ, ಇದನ್ನು ಅದನ್ನು ಈ ಥರನೇ ಹೊಲ್ಕೊಳ್ಳೋದು. ಮಾರ್ಕ್ ಹಾಕ್ಕೊಂಡು ಈ ಥರ ರೌಂಡ್ ಇತ್ತಲ್ವ, ಸೊ ಅದು ಚೌಕ್ ಇರುತ್ತೆ, ಇಟ್ಕೊಂಡು ಹೊಲ್ಕೊಂಡು ಅದನ್ನು ಪೀಸ್ ಕಟ್ ಮಾಡಿ ಒಂದು ಹಾಫ್ ಇಂಚ್ ಬಿಟ್ಟು ಒಳಗಡೆ ಕಟ್ ಮಾಡಬೇಕು. ಕಟ್ ಮಾಡಿಕೊಂಡು ನೋಡಿ ಈ ಥರ ಇನ್ನು ಅದನ್ನು ಬಟ್ಟೆ ತಿರುವಿ ಮೇಲೆ ಒಂದು ಹೊಲಿಗೆ ಹಾಕೊಳ್ಳಿ. ನೋಡಿ ಈ ಥರ. ಇನ್ನು ತುಂಬ ಕಡೆ ಹೊಲಿಗೆ ಹಾಕ್ಕೊಳ್ಳಿ, ಯಾಕಂದರೆ ಅದು ಬ್ಲೌಸ್ ಪೀಸ್ ಎಲ್ಲ ಸರ್ದಾಡುತ್ತಲ್ವ, ಸೊ ಅದಕ್ಕೆ ರೌಂಡಪ್ ಹೊಲಿಗೆ ಹಾಕ್ಕೊಳ್ಳಿ, ನಿಮಗೆ ಸ್ಟಿಚ್ ಮಾಡೋದಕ್ಕೆ ಈಸಿ ಆಗುತ್ತೆ.
ನೋಡಿ, ಶೋಲ್ಡ್ರ್ ಜಾಯಿಂಟ್ ಮಾಡ್ತಿದ್ದೀನಿ. ಬ್ಲೌಸ್ ಹೇಗೆಲ್ಲ ಶೋಲ್ಡ್ರ್ ಜಾಯಿಂಟ್ ಮಾಡ್ತೀವಲ್ಲ, ಸೊ ಅದೇ ಥರ ಇದು ಸಹ ಶೋಲ್ಡ್ರ್ ಜಾಯಿಂಟಿಂಗ್ ಆಯಿತು. ಸೊ ಡಬಲ್ ಸ್ಟಿಚ್ ಮಾಡ್ಕೊಳ್ಳಿ. ನಾನು ಒಂದು ಸ್ಟಿಚ್ ಹಾಕಿದ್ದೆ, ಸೊ ಇನ್ನೊಂದು ಸ್ಟಿಚ್ ಹಾಕ್ತಿದ್ದೀನಿ. ಸೊ ಇಷ್ಟ ಆಯ್ತಲ್ವಾ, ಇನ್ನು ಇದನ್ನು ತೆಗೆದಿಡಿ. ಇನ್ನು ಸ್ಲೀವ್ ಸ್ಟಿಚ್ ಮಾಡೋಣ. ಇದಕ್ಕೆ ಪಫ್ ಮಾಡಿ ಅಂತ ತಿಳ್ಕೊಂಡಿದ್ದೆ. ಸೊ ಅದಕ್ಕೆ ಬ್ಲೌಸ್ದು ಬಾರ್ಡರ್ ಇತ್ತಲ್ವ, ಸೊ ಅದರಲ್ಲಿ ನೋಡಿ ಈ ಥರ ಚಿಕ್ಕ ಚಿಕ್ಕದಾಗಿ ನೆರಿಗೆಗಳನ್ನ ಮಾಡ್ಕೊಳ್ತಿದ್ದೀನಿ. ಸೊ ನೀವು ಈ ಥರನೇ ನೆರಿಗೆಗಳನ್ನ ಮಾಡ್ಕೊಳ್ಳಿ. ನೀವು ಪಫ್ ಸ್ಟಿಚಿಂಗ್ ಹಾಗೆ ಕಟಿಂಗ್ ವಿಡಿಯೋ ಬೇಕಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಅದನ್ನು ತೋರಿಸ್ತೇನೆ. ಸೊ ಇದರಲ್ಲಿ ನಾನು ಅದರದ್ದು ಕಟಿಂಗ್ ಹಾಗೆ ಸ್ಟಿಚಿಂಗ್ ಅಷ್ಟು ಡೀಟೇಲಾಗಿ ತೋರಿಸೋದಕ್ಕಾಗಲ್ಲ, ತುಂಬ ವೀಡಿಯೋ ಲೆಂತಿ ಆಗ್ತಿದೆ. ಸೊ ಅದಕ್ಕೆ ನಿಮಗೆ ಪಫಿಂದು ಕಟಿಂಗ್ ಹಾಗೆ ಸ್ಟಿಚಿಂಗ್ ಬೇಕಾಗಿದೆ, ಸೊ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಆಯಿತಾ? ಸೊ ನೋಡಿ, ಇನ್ನು ಅದಕ್ಕೆ ಸಹ ಆವಾಗ ನಾನು ಬ್ಲೌಸ್ ಬ್ಲೌಸಿಗೆ ಮಾಡ್ಕೊಂಡಿದ್ದಲ್ಲ, ಸೊ ಸ್ಟ್ರಿಪ್ಸ್ ಸಣ್ಣದು, ಸೊ ಆ ಥರ ಮಾಡಿಕೊಂಡು ಇದಕ್ಕೆ ಹಾಗೆ ಸ್ಲೀವ್ಗೆ ಒಂಥರ ಡಿಸೈನ್ ಕೊಡೋಣ ಅಂತ. ಸೊ ಇದಕ್ಕೂ ಡಬಲ್ ಸ್ಟಿಚ್ ಹಾಕ್ಕೊಂಡ್ಬಿಡಿ. ಡಬಲ್ ಸ್ಟಿಚ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ, ಎರಡು ಸ್ಲೀವ್ಸ್ ರೆಡಿ ಆಯಿತು. ಇನ್ನು ಅದನ್ನು ಸ್ಟಿಚ್ ಮಾಡೋಣ. ನೋಡಿ, ಈ ಥರ ಸೆಂಟರ್ ಪಾಯಿಂಟ್ ಒಂದು ಮಾ ಕಚ್ ಹಾಕೊಂಬಿಡಿ, ನಿಮಗೆ ಇಟ್ಟು ಸ್ಟಿಚ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಸೆಂಟರ್ ಪಾಯಿಂಟ್ ಒಂದು ನಾಚ್ ಹಾಕ್ಕೊಂಡು ಸೆಂಟರ್ ಶೋಲ್ಡ್ರ್ ಫಿಕ್ಸ್ ಇರುತ್ತಲ್ವ, ಸೊ ಅಲ್ಲಿಂದ ಸ್ಟಿಚ್ ಮಾಡ್ಕೊಳ್ಳಿ ರೌಂಡ್. ನೋಡಿ, ಈ ಥರ ಕಾಣಿಸ್ತಿದೆಯಲ್ವ?
ಇದು ಆಗತೈತಿ.
ಯಂತ್ರ ಇದು ಇದು ಕೈಯ ಕಾಣತಾವ.
ಅರಿವಿ ಕಾಣತಾವಿಲ್ಲ.
ಅರಿವು ಕಾಣತಾವ.
ನೋಡಿ, ಆಯಿತು. ಸೊ ಈ ಕಡೆನೂ ಅದೇ ಥರ ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ಳೋಣ.
ನಿನ್ ಕೈನು ಕಾಣತೈತಿ, ಯಂತ್ರ ಅರ್ಧ ಕಾಣತೈತಿ.
ಮಾಡ್ಕೊಂಬಿಡಿ ನೀವು ಸಹ.
ಮಮ್ಮಿ, ಅದು ಮುಂದೆ ಹೋತೈತಿ. ಇದು ಅದು ನಿಂಗೆ ರೊಕ್ಕ ಇರ್ತಿಲ್ಲ, ಅದು ಮುಂದೆ ಹೋತೈತಿ.
ಕಡೆ ಸ್ಲೀವ್ ಅಟ್ಯಾಚ್ ಆಯಿತು. ಇನ್ನು ಫಿಟ್ಟಿಂಗ್ ಮಾಡೋಣ. ಸೊ ಆರ್ಮೋ ಇದು ಸ್ಲೀವ್ದು ಮುಂದೆದು ಫಿಟ್ಟಿಂಗ್ ಬಂದು ನಾಲ್ಕೂವರೆಗೆ ಇಟ್ಕೊಂಡು ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಂಡ್ಬಿಡಿ. ಅವ್ರದ್ದು ಫಿಟ್ಟಿಂಗ್ ಅಳತೆ ಇದ್ದರೆ ಸೊ ಅದರ ಅಳತೆನೇ ಮಾಡ್ಕೊಂಡ್ಬಿಡಿ. ನಾನು ಅಂದಾಜಲ್ಲಿ ಸ್ಟಿಚ್ ಮಾಡ್ತಿದ್ದೀನಿ. ನಮ್ಮ ನನ್ನ ಮಗಳ ಸೈಜ್ ಇದ್ದಾಳೆ, ಸೊ ನನ್ನ ಮಗಳ ಸೈಜು ನಾನು ಸ್ಟಿಚ್ ಮಾಡ್ತಿದ್ದೀನಿ. ಅವ್ರದ್ದು ಈ ಥರ ಡ್ರೆಸ್ ಯಾವುದು ಅಳತೆಗೆ ಇರಲಿಲ್ಲ, ಸೊ ನಾನು ಬಾಡಿ ಮೆಜರ್ಮೆಂಟಲ್ಲೇ ಸ್ಟಿಚ್ ಮಾಡ್ತಿದ್ದೀನಿ. ಕಟಿಂಗ್ ಮಾಡಿ ಏನು ಸ್ವಲ್ಪ ಲೂಸ್ ಆದರೂ ನಡೆಯುತ್ತೆ, ಆಮೇಲೆ ಫಿಟ್ಟಿಂಗ್ ಅದು ಮಾಡೋದಕ್ಕೆ.
ನೋಡಿ, ಈ ಥರ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಂಡು, ಹಾಂ ಇನ್ನೊಂದು ಕೆಳಗಿಂದ ಟೂ ಆ್ಯಂಡ್ ಹಾಫ್ವರೆಗೆ ಬಿಟ್ಟು ಮೇಲಿನ ಸ್ಟಿಚ್ ನಿಲ್ಲಿಸ್ಬಿಡಿ. ಟೂ ಆ್ಯಂಡ್ ಹಾಫ್ ವರೆಗೆ ಬಿಟ್ಟು ಮೇಲಿನ ಸ್ಟಿಚ್ ನಿಲ್ಲಿಸ್ಕೊಳ್ಳಿ. ನೋಡಿ, ಈ ಥರ ಓಪನ್ ಇದೆ ಅಲ್ವಾ, ಟೂ ಆ್ಯಂಡ್ ಹಾಫಿಗೆ ಈ ಥರ ಈ ಕಡೆನೂ ಒಂದು ಸ್ಟ್ರೈಟ್ ಸ್ಟಿಚ್ ಮಾಡ್ಕೊಂಬಿಡಿ. ನೋಡಿ, ಈ ಕಡೆನೂ ಕೆಳಗಡೆಯಿಂದ ಟೂ ಆ್ಯಂಡ್ ಹಾಫಿಗೆ ಒಂದು ಮಾರ್ಕ್ ಮಾಡಿಕೊಂಡು ಅಲ್ಲಿವರೆಗೆ ಬಟ್ಟೆ ಬಿಟ್ಟು ಅಲ್ಲಿಂದ ಮುಂದೆಯಿಂದ ಸ್ಟ್ರೈಟ್ ಲೈನ್ ಒಂದು ಹಾಕ್ಕೊಂಡ್ಬಿಡಿ. ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ ವಿಡಿಯೋ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ನೋಡಿ, ಆ ಕಡೆ ಫೋರ್ ಆ್ಯಂಡ್ ಹಾಫಿಗೆ ಇಟ್ಕೊಂಡಿದ್ದಲ್ವ, ಸೊ ಈ ಕಡೆಯೂ ನಾಲ್ಕೂವರೆಗೆ ಸ್ಲೀವ್ ರೌಂಡು ಇಟ್ಕೊಂಡು ಸ್ಟಿಚ್ ಮಾಡಿಕೊಂಡೆ. ಸೊ ಇನ್ನು ಇನ್ನು ಈ ಇನ್ನೊಂದು ಸ್ಟಿಚ್ ಹಾಕೊಂಡ್ಬಿಡಿ. ಯಾವುದಕ್ಕೂ ಏನೋ ಒಂದು ಹೊಲಿಗೆ ಬಿಚ್ಚಿದ್ರು ಇನ್ನೊಂದು ಹೊಲಿಗೆ ಇರಬೇಕಲ್ಲ, ಸೊ ಅದಕ್ಕೋಸ್ಕರ ಇನ್ನೊಂದೊಂದು ಸ್ಟಿಚ್ ಹಾಕ್ಕೊಂಡ್ಬಿಡಿ. ಈ ಕಡೆ ಒಂದು ಹಾಕ್ಕೊಳ್ತೀನಿ. ಸೊ ಆಯಿತು. ಇನ್ನು ಈ ಬಟ್ಟೆ ಬಿಟ್ಟಿದೆ ಅಲ್ವಾ, ಸೊ ಡ್ರೆಸ್ ಹೊಲ್ದವ್ರಿಗಾದ್ರೆ ಗೊತ್ತಾಗುತ್ತೆ, ಬಿಗಿನರ್ಸ್ ಆಗಿದ್ದರೆ ಗೊತ್ತಾಗಲ್ಲ. ಸೊ ಈ ಥರ ಎರಡೂವರೆ ಇಂಚ್ ಬಿಟ್ಟಿದ್ವಲ್ಲ, ಸೊ ಅದನ್ನು ಟೂ ಫೋಲ್ಡ್ ಮಾಡಿ ಮಡಿಸ್ತಾ ಅದು ಎಲ್ಲಿವರೆಗೆ ನಿಲ್ಲುತ್ತಲ್ವ, ಸೊ ಅಲ್ಲಿವರೆಗೆ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಟೂ ಆ್ಯಂಡ್ ಹಾಫ್ ಇರುತ್ತೆ ನೋಡಿ, ಏಕ ಒಂದು ಲೈನಲ್ಲಿ ಸ್ಟಿಚ್ ಹಾಕ್ಕೊಳ್ಳಿ. ಸ್ಟಾಪ್. ಇಲ್ಲಿಗೆ ಟರ್ನ್ ಮಾಡಿಕೊಂಡು ಸ್ಟ್ರೈಟಾಗಿ ಚೌಕ ಬಾಕ್ಸ್ ಟೈಪ್ ಬರಬೇಕು. ಸೊ ಆ ಥರ ಬರೋ ಹಾಗೆ ಸ್ವಲ್ಪ ಮುಂದೆ ಬಂದು ಮತ್ತೆ ಟರ್ನ್ ಮಾಡಿಕೊಂಡು ಈ ಥರ ಕೆಳಗಡೆ ಬರಬೇಕು. ನೋಡಿ, ಈ ಥರ ಗೊತ್ತಾಯ್ತಲ್ವ. ಇನ್ನೊಂದೊಂದು ಹಾಕ್ಕೊಂಡ್ಬಿಡಿ ಈ ದಂಡಿಗೆ. ಸೊ ಅಷ್ಟಾದರೆ ಇದನ್ನು ಸಹ ಈ ಥರನೇ ಆ ಸೈಡ್ ಸಹ ಮಾಡ್ಕೊಂಡ್ಬಿಡಿ. ಇನ್ನೊಂದು ಸೈಡ್ ಬಿಟ್ಟಿರ್ತೀಯಲ್ವ, ಸೊ ಆ ಸೈಡ್ ಸಹ ಮಾಡ್ಕೊಂಡ್ಬಿಡಿ. ಸೊ ಆಯಿತು. ಇದನ್ನು ಸಹ ಎರಡು ಸ್ಟೆಪ್ ಹೊಲಿಗೆ ಹಾಕ್ಕೊಂಡ್ಬಿಡಿ.
ನೋಡಿ, ಎಕ್ಸ್ಟ್ರಾ ಪೀಸನ್ನೆಲ್ಲ ಉಳಿದಿದ್ದು ಕಟ್ ಮಾಡ್ಕೊಂಬಿಡಿ. ಇನ್ನು ಬ್ಲೌಸ್ ರೆಡಿ ಆಯಿತು. ಇನ್ನು ಟರ್ನ್ ಮಾಡ್ಕೊಂಡು ನೋಡೋಣ ಯಾವ ಥರ ರೆಡಿ ಆಗಿದೆ ಅಂತ. ಸೊ ನೋಡಿ ಯಾವ ಥರ ಬ್ಲೌಸ್ ರೆಡಿ ಆಗಿದೆ. ಸೊ ಓಕೆ, ಬಾಯ್. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.